ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಫಕ್ಕೀರವ್ವ ಸುರೇಶ್ ಹರ್ಜನ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ವಿಜ್ಞಾನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರವೂರು. ಈಗ ನಾನು ವಸ್ತುಗಳ ಕಂಪನಗಳಿಂದ ಶಬ್ದ ಉತ್ಪಾದನೆಯಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಒಂದು ಗಾಜಿನ ಲೋಟ, ಲೋಟದಲ್ಲಿ ನೀರು, ಶ್ರುತಿಕವೆ ಮತ್ತು ಶ್ರುತಿಕವೆಯನ್ನು ಬಡಿಯಲು ಒಂದು ರಬ್ಬರ್ ಪ್ಯಾಡನ್ನು ಬಳಸಿಕೊಂಡಿದ್ದೇನೆ. ರಬ್ಬರ್ ಪ್ಯಾಡ್ಗೆ ಶ್ರುತಿಕವೆಯನ್ನು ಬಡಿದು ನೀರಿನ ಮೇಲ್ಭಾಗಕ್ಕೆ ಸ್ಪರ್ಶ ಮಾಡಿದಾಗ ಏನಾಗುತ್ತದೆ ನೋಡಿ. ಶಾಂತವಾಗಿರುವ ನೀರು ತಲ್ಲಣಗೊಳ್ಳುತ್ತಿದೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ಶ್ರುತಿಕವೆಯನ್ನುರಬ್ಬರಪ್ಯಾಡ್ ಗೆಬಡಿದಾಗ ಶ್ರುತಿಕವೆಯು ಕಂಪಿಸಲು ಪ್ರಾರಂಭಿಸುತ್ತದೆ. ಅದಕ್ಕಾಗಿ ನೀರು ತಲ್ಲಣಗೊಳ್ಳುತ್ತದೆ, ಜೊತೆಗೆ ಶಬ್ದ ಉಂಟಾಗುತ್ತದೆ. ಧನ್ಯವಾದಗಳು.